ಫ್ರೆಂಡ್ಸ್, ವೀಕ್ಷಕರಿಗೆಲ್ಲ ನಮಸ್ಕಾರ. ಸ್ವಯಂ ಕಲಿಕೆ ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu Swayam Kalike. ನೋಡಿ ಕಲಿ. ನಾನಿವತ್ತು ಮನೇಲೇ ಸಿಂಪಲ್ಲಾಗಿ ಈಸಿಯಾಗಿ ಮೊಸರನ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮೊಸರು ಯೂಶ್ವಲಿ ಎಲ್ಲರೂ ಮಾಡ್ತಾರೆ. ಇದು ನೀವೇನು ಸ್ಪೆಷಲ್ ಹೇಳ್ಕೊಡೋದು ಅಂದರೆ, ಇವತ್ತು ನಾನು 2 ಅವರ್, 2ರಿಂದ 3 ಅವರ್ ಒಳಗಡೆ ಮೊಸರು ಆಗೋದು ಹೇಗೆ. ಇವಾಗ ಯಾರೋ ಮಧ್ಯಾಹ್ನ ಗೆಸ್ಟ್ ಬರ್ತಿದ್ದಾರೆ ಅಂದ್ಕೊಳ್ಳಿ, ಸೊ ಫಟಾಫಟ್ ಅಂತ ಮೊಸರು ಬೇಕು, ಹೊರಗಡೆ ಮೊಸರು ತಿನ್ನಲಿಕ್ಕೆ ಇಷ್ಟ ಆಗಲ್ಲ. ಸೊ ಅಂಥವ್ರು ಹೇಗೆ ಮನೇಲೇ ಬೇಗ ಮಾಡ್ಕೋಬೋದು ಅನ್ನೋದು ಹೇಳ್ಕೊಡ್ತೀನಿ. ಮೊದಲು ಇದೊಂದು 1/4 ಲೀಟ್ರಷ್ಟು ಹಾಲು ತೊಗೊಂಡಿದ್ದೀನಿ. 1/4 ಲೀಟ್ರಿಗೆ ನೀವು ಮಜ್ಜಿಗೆ ತೊಗೊಳ್ಳೋದಾದರೆ ಒಂದು 3ರಿಂದ 4 ಸ್ಪೂನಷ್ಟು ತೊಗೊಳ್ಳಿ, ಇಲ್ಲ ಮೊಸರು ತೊಗೊಳ್ಳೋದಾದರೆ ಒಂದು 2 ಸ್ಪೂನಷ್ಟು ಗಟ್ಟಿ ಮೊಸರು ತೊಗೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಮೊದಲಿಗೆ ಸ್ಟವ್ ಹಚ್ಚಿ ಸ್ಟವ್ನ ಹೈ ಫ್ಲೇಮಲ್ಲಿ 2 ಮಿನಿಟ್ಸ್ ನೀವು ಬೆರಳಿಟ್ಟರೆ ಹಾಲು ಬೆಚ್ಚಗಿರಬೇಕು ಸಾಕು, ಅಷ್ಟು ಬಿಸಿ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಕೈ ಇಟ್ಟಿದ್ದೀನಿ, ಸುಮ್ಮನೆ ಬೆಚ್ಚಗಿದೆ. ಸೊ ನನಗೆ ಈ ಕನ್ಸಿಸ್ಟೆನ್ಸಿ ಸಾಕು, ಆಫ್ ಮಾಡ್ಕೊಳ್ತಾ ಇದ್ದೀನಿ. ಆನಂತರ ಫ್ರೆಂಡ್ಸ್, ನಾನಿಲ್ಲಿ ಒಂದು ಹಾಟ್ ಬಾಕ್ಸ್ ತೊಗೊಂಡಿದ್ದೀನಿ. ಹಾಟ್ ಪುಟ್ ಅಂತ ಏನು ಹೇಳ್ತಾರೆ, ಒಂದು ಕರ್ಚೀಫ್ ಅಥವಾ ಟವಲ್ ಯಾವುದಿದೆ ಅದನ್ನು ಈ ರೀತಿ ಪ್ಲೇಸ್ ಮಾಡಿಬಿಟ್ಟು ಹಾಲನ್ನ ಇಲ್ಲಿ ಇಟ್ಬಿಡಿ. ಹಾಲು ನೋಡ್ಕೊಬೇಕು ತುಂಬ ಬಿಸಿ ಇದೆಯಾ ಅಂತ. ತುಂಬ ಬಿಸಿ ಇರಬಾರ್ದು, ಜಸ್ಟ್ 25 to 30% ಅಷ್ಟು ಬಿಸಿ ಇದ್ದರೆ ಸಾಕು. ಆನಂತರ ಈ ಮೊಸರು ಏನಿದೆ ಅಥವಾ ಮಜ್ಜಿಗೆ ಏನಿದೆ ಅದನ್ನು ಅದಕ್ಕೆ ಹಾಕ್ಬಿಡಿ. ಆನಂತರ ನೋಡಿ, ಈ ರೀತಿ ಕ್ಲೋಸ್ ಮಾಡಿ, ಈ ರೀತಿ ಫುಲ್ ಟೈಟಾಗಿ ಕ್ಲೋಸ್ ಮಾಡಿ ನೋಡಿ, ಈ ರೀತಿ ನಾನು ನೀಟಾಗಿ ಪ್ಲೇಸ್ ಮಾಡಿದ್ದೀನಿ. ಆನಂತರ ಈ ಹಾಟ್ ಬಾಕ್ಸ್ ಏನಿದೆ, ಈ ಹಾಟ್ ಬಾಕ್ಸ್ ಹಾಕಿ ಮುಚ್ಚುಳನ ಮುಚ್ಚಿ ಯಾವುದಾದ್ರೂ ಬಿಸಿ ಇರೋವಂಥ ಜಾಗದಲ್ಲಿ ಇಟ್ಬಿಟ್ರೆ ವಿತಿನ್ 2 ಇಂದ 2.5 3 ಅವರ್ಸ್ ಒಳಗಡೆ ಮೊಸರು ರೆಡಿಯಾಗುತ್ತೆ. ಇಷ್ಟೇ ಇವತ್ತಿನ ರೆಸಿಪಿ. ಓಕೆ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ 2.75 ಅವರ್ ಆಗಿದೆ. ನೋಡೋಣ ತೆಗೆದು ಮೊಸರು ಆಗಿದೆಯಾ ಇಲ್ವಾ ಅಂತ ನಿಮಗೆ ತೋರಿಸ್ತೀನಿ. ಯಾತಕ್ಕೆ ಈ ಥರ ಬಟ್ಟೆ ಮುಚ್ಚಿಡೋದು ಅಂದರೆ, ಒಂದು ಬೆಚ್ಚಗಿರೋ ಜಾಗದಲ್ಲಿ ಅದನ್ನ ಇಟ್ಟಾಗ ಏನಾಗುತ್ತೆ, ಅದು ಬೇಗನೆ ಸೆಟ್ ಆಗುತ್ತೆ. ಎಸ್, ಮೊಸರಾಗಿದೆ. ಓಕೆ ನೋಡಿ, ನೋಡ್ತಿದ್ದೀರಲ್ಲ ಮೊಸರು ಎಷ್ಟು ಚೆನ್ನಾಗಾಗಿದೆ. ನಾನು ಟೇಸ್ಟ್ ಮಾಡ್ತೀನಿ, ಇದು ಹುಳಿ ಇದೆಯಾ ಅಥವಾ ಇನ್ನೂ ಒಂಥರ ಹಾಲಾಲ್ ಸ್ಮೆಲ್ ಇದೆಯಾ ಅಂತ ನೋಡೋಣ. ಹಾಲಾಲ್ ಸ್ಮೆಲ್ ಅಂತ ಹೊಡಿತಾ ಇಲ್ಲ, ಬಟ್ ಮೊಸರು ಕರೆಕ್ಟಾಗಿದೆ. ಈ ಟಿಪ್ಸ್ನ ಫಾಲೋ ಮಾಡಿ ಈಸಿಯಾಗಿ ಬೇಗನೆ ಮೊಸರು ಮಾಡ್ಬೋದು. ಯಾರಾನ ಬರ್ತಿದ್ದಾರೆ, ಪ್ಯಾಕೆಟ್ ಹಾಲು ತರೋದಿಲ್ಲ, ಪ್ಯಾಕೆಟ್ ಹಾಲು ಮೊಸರು ಜಾಸ್ತಿ ರೇಟು ಅನ್ನೋ ಟೈಮ್ನಲ್ಲಿ ಈ ರೀತಿ ಮಾಡ್ಬೋದು. ಇವತ್ತು ನಾನು ಮಾಡಿದ ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ವ ನನ್ನ ಚಾನಲ್ ಹೆಸರು Anu Swayam Kalike, ನೋಡಿ ಕಲಿ. Till then take care, bye.